ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಹಾಗೂ ಜಮಖಂಡಿ ಪಟ್ಟಣಕ್ಕೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸ್ವಚ್ಛತಾ ಹಾಗೂ ಬಡ ಜನರಿಗೆ ಸಿಗುವ ಚಿಕಿತ್ಸೆ ಬಗ್ಗೆ ಪರಿಶೀಲನೆ ನಡೆಸಿದರು. ಔಷಧ ಸಿಗುವ ಸೇರಿದಂತೆ ಆಸ್ಪತ್ರೆಯಲ್ಲಿನ ವೈದ್ಯರ ಸಂಖ್ಯೆ ಹಾಗೂ ಇತರ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಜಿಲ್ಲಾ ಆರೋಗ್ಯ ಇಲಾಖೆಯ ಅಧಿಕಾರಿ ಶ್ರೀಮತಿ ಜಯಶ್ರೀ ಎಮ್ಮಿ ಸೇರಿದಂತೆ ಇತರ ಅಧಿಕಾರಿಗಳಿಂದ ಬಾಗಲಕೋಟೆ ಜಿಲ್ಲೆಯ ಆಸ್ಪತ್ರೆಯ ಬಗ್ಗೆ ಮಾಹಿತಿ ಪಡೆದುಕೊಂಡರು. ನಂತರ ಸಚಿವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಭ್ರೂಣ ಹತ್ಯೆ ಒಂದು ಕಾನೂನು ಬಾಹಿರ ಕೆಲಸ ಮಾಡಬಾರದು. ಇಂಥ ಹೆಣ್ಣು ಭ್ರೂಣ ಹತ್ಯೆ ಜಿಲ್ಲೆಯ ಮಹಾಲಿಂಗಪುರದಲ್ಲಿ ನಡೆದಿದ್ದು ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಚರ್ಚೆ ಮಾಡಿ ಭ್ರೂಣ ಹತ್ಯೆ ತಡೆಗೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಈಗಾಗಲೇ ಮಹಾಲಿಂಗಪುರ ಪಟ್ಟಣದ ಭ್ರೂಣ ಹತ್ಯೆ ಪ್ರಕರಣದ ಆರೋಪಿಗಳನ್ನು ಬಂಧಿಸಲಾಗಿದೆ. ರಾಜ್ಯಾದ್ಯಂತ ಇಲಾಖೆಯಿಂದ ಭ್ರೂಣ ಹತ್ಯೆ ತಡೆಗೆ ಮಂಡ್ಯ ಹಾಗೂ ಬೆಂಗಳೂರು ಮತ್ತಿತರ ಕಡೆ ಕಾರ್ಯಾಚರಣೆ ಮಾಡಲಾಗುತ್ತಿದೆ ಎಂದ ಸಚಿವರು, ಇಂಥ ಸಾಮಾಜಿಕ ಪಿಡುಗುಗಳನ್ನು ಹೋಗಲಾಡಿಸಲು ಜಾಗೃತಿ ಮೂಡಿಸಲಾಗುತ್ತಿದೆ. ವ್ಯವಸ್ಥೆ ಬದಲಾವಣೆಗೆ ಎಲ್ಲರೂ ಕೈ ಜೋಡಿಸಬೇಕು ಎಂದರು. ಇದೇ ಸಮಯದಲ್ಲಿ ಸ್ಥಳೀಯ ಮುಖಂಡರಾಗಿರುವಂಥ ಶಿವಾನಂದ್ ಉದ್ಪುಡಿ ಮಾತನಾಡಿ, ಲೋಕಾಪುರ ಪಟ್ಟಣದ ಆಸ್ಪತ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿದ್ದು ಸುತ್ತಮುತ್ತಲಿನ ಇಪ್ಪತ್ತು ಗ್ರಾಮದ ಜನತೆಗೆ ಇರುವುದು ಒಂದೇ ಆಸ್ಪತ್ರೆಯಾಗಿದೆ. ಇಂಥ ಆಸ್ಪತ್ರೆ ಉನ್ನತೀಕರಣ ಮಾಡಿ ಸಮುದಾಯ ಆರೋಗ್ಯ ಕೇಂದ್ರ ಮಾಡುವ ಜೊತೆಗೆ ಖಾಯಂ ವೈದ್ಯರ ಸಿಬ್ಬಂದಿ ನೇಮಕ ಮಾಡಬೇಕೆಂದು ಒತ್ತಾಯಿಸಿದರು.
ಜಿಲ್ಲಾ ಮಟ್ಟದ ರಿವ್ಯೂ ಅಲ್ಲಿ ಆ ಆ ವಿಷಯಗಳನ್ನು ತಗೊಳ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಈ ಭ್ರೂಣ ಹತ್ಯೆ ಆಗುವಂಥದ್ದರ ವಿಚಾರದಲ್ಲಿ ಬಹಳ ಕಟ್ಟುನಿಟ್ಟು ಕ್ರಮಗಳಾಗಬೇಕು, ಮತ್ತೆ ಜ- ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, ಮತ್ತು ಇದ್ರ ಬಗ್ಗೆ ಎಲ್ಲ ರೀತಿಯ ತಪಾಸಣೆಗಳು ಕೂಡ ನಮ್ಮ ಇಲಾಖೆಯಿಂದ ಆಗಬೇಕು ಅಂತ ಹೇಳಿದ್ವಿ. ಅದಕ್ಕೆ ನಾಳೆ ಜ- ಬಾಗಲ ಬಾಗಲಕೋಟೆಯಲ್ಲಿ ರಿವ್ಯೂ ಇದೆ. ಅದನ್ನ ಈ ವಿಚಾರದ ಬಗ್ಗೆನೂ ಕೂಡ ಖಂಡಿತವಾಗಿ ನಾವು ಅದನ್ನ ಎಲ್ಲ ಪರಿಶೀಲನೆ ಮಾಡ್ತೀವಿ.
ಸರ್, ಗರ್ಭಪಾತ ಆದ ನಂತರ ಬಾಗಲಕೋಟೆ ಒಳಗೆ ನವಜಾತ ಶಿಶು ಹೆಣ್ಣು ಮಗು ಕೂಡ.
ಹೌದು, ಗೊತ್ತಿದೆ. ಈಗ ನಮ್ಮ ಇವರೆಲ್ಲ ಪೊಲೀಸವರು ಕೂಡ ಮತ್ತು ನಮ್ಮ ಇಲಾಖೆಯವರು ಎಲ್ಲ ಕ್ರಮಗಳು ತಗೊಳ್ತಾ ಇದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಯಾಕೆ- ಅದ್ರ ಯಾರೋ ಕೆಲವರು ಜನ ಇನ್ನೂ ಸಿಕ್ಕಿಲ್ಲಲ್ಲ, ಎಲ್ಲ ಸಿಕ್ಕಿದಾರ? ಹಾ, ಎಲ್ಲ ಅರೆಸ್ಟ್ ಮಾಡಿದೀವಿ. ಮತ್ತೆ ಈ ರಾಜ್ಯಾದ್ಯಂತ ನಾವು ಈಗ ಎಲ್ಲ ಕಡೆ ಅದ್ರ ಬಗ್ಗೆ ಕಾರ್ಯಾಚರಣೆಗಳು ಕೂಡ ಮಾಡಿಸ್ತಾ ಇದೀವಿ. ಗೊತ್ತಿರ್ಬೋದು, ಮಂಡ್ಯ ಜ- ಜಿಲ್ಲೆಯಲ್ಲಿ, ಬೆಂಗಳೂರು ಹತ್ರ ಎಲ್ಲ ಕಡೆ ಎಲ್ಲೆಲ್ಲಿ ಈ ತರ ಘಟನೆಗಳಾಗಿದೆ, ಬೆಳಗಾವಿಯಲ್ಲಿ ಕೂಡ ಪತ್ತೆ ಹಚ್ಚಿದ್ದಾರೆ. ಸೊ ಇದರ ಇದು ಒಂದು ಸಾಮಾಜಿಕ ಪಿಡುಗು.
ಅಲ್ವಾ? ಯಾರೋ ಜನ ಮಾಡಿಸ್ತಾ ಇರುವಂತದ್ದು, ಅದರಲ್ಲಿ ಕೆಲವರೆಲ್ಲ ಶಾಮೀಲಾಗಿದ್ದಾರೆ. ಅದಕ್ಕೆ ಇದ್ರ ಬಗ್ಗೆ ತೀವ್ರ ಕ್ರಮ ತಗೊಳ್ತಾ ಇದ್ದೀವಿ.
ಈಗ ನಿಮ್ಗಾಗಲೇ ನೀವು ಈಗ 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 ನಿಮಗೆ ಎಲ್ಲರಿಗೂ ಗೊತ್ತಿರುವಂತೆ ಸುಮಾರು ಐವತ್ತರಿಂದ ಅರವತ್ತು ವರ್ಷದಿಂದ ನಮ್ದು ಲೋಕಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಐತಿ. ಎಲ್ಲ ಕಡೆನೂ ಅಪ್ಗ್ರೇಡೇಶನ್ ಜನಸಂಖ್ಯೆಗೆ ಅನುಗುಣವಾಗಿ ಮೇಲ್ದರ್ಜೆಗೆ ಏರಿಸಿದ್ರು ಕೂಡ ನಮ್ದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿ ಉಳಿದೈತಿ. ಇದು ನಮ್ಮ ಲೋಕಾಪುರ ಭಾಗದ ಜನತೆಯ ಸು- ಬಹುದಿನದ ಬೇಡಿಕೆ. ಇದನ್ನ ನಾವು ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ರಿ. ಮತ್ತು ಈಗಾಗಲೇ ನಮ್ಮಲ್ಲಿ ನೀವು ನೋಡಿದಂಗ ದಿನಕ್ಕೆ ಎರಡು ನೂರಿಂದ ಮುನ್ನೂರು ಹೊರ ರೋಗಿಗಳ ಚಿಕಿತ್ಸೆ ಚಿಕಿತ್ಸೆಗಾಗಿ ಹೊರ ರೋಗಿಗಳು ಬರ್ತಾವ. ಸುಮಾರು ಮೂವತ್ತು ಹಳ್ಳಿಗಳ ಜನರು ಲೋಕಾಪುರ ಪಿ ಎಚ್ ಸಿ ಮ್ಯಾಗ ಅವಲಂಬಿತರಾಗ್ಯಾರ. ಆಮೇಲೆ ಇಲ್ಲಿ ಹೆದ್ದಾರಿ ಇರೋದ್ರಿಂದ ಪ್ರತಿನಿತ್ಯ ಒಂದಿಲ್ಲ ಒಂದು ಆಕ್ಸಿಡೆಂಟ್ಸ್ ಮತ್ತೊಂದು ಕೇಸಸ್ ಬರ್ತಾವ. ಆಮೇಲೆ ಆ, ಒಟ್- ಈಗ ಅವರೇ ಹೇಳಿದಂಗ ಪ್ರತಿ ತಿಂಗಳಿಗೆ ನಲವತ್ತರಿಂದ ಐವತ್ತು ಹೆರಿಗೆ ರೋಗಿಗಳು, ಹೆರಿಗೆ ಶಸ್ತ್ರಚಿಕಿತ್ಸೆಗಳು ಇಲ್ಲಿ ನಡೀತಾವ. ಇಷ್ಟೆಲ್ಲ ಇಲ್ಲಿ ರೋಗಿಗಳು, ಒಳ ರೋಗಿ ರೋಗಿಗಳ ಇದ್ರೂ ಕೂಡ ಅವ್ರಿಗೆ ಚಿಕಿತ್ಸೆ ಕೊಡುವಂತ ವ್ಯವಸ್ಥೆ ಇಲ್ಲ. ಅದಕ್ಕೆ ಅವಶ್ಯಕತೆ ಆ, ತಜ್ಞ ವೈದ್ಯರಿಲ್ಲ. ಒಬ್ರು M B B S doctors ಇಲ್ಲೇ ಇದ್ರೂ ಕೂಡ ಅವರು ಪಿ ಜಿ ನಿಮಿತ್ತವಾಗಿ ಹೊರಗೆ ಹೋಗಿರೋದ್ರಿಂದ ಇಲ್ಲಿ ಇನ್ಚಾರ್ಜ್ ಆಗಿ ಮತ್ತೊಬ್ಬರು ಡಾಕ್ಟರ್ನ ಹಾಕ್ಯಾರ. ಅವ್ರ ಪಾಪ ಅವರು ತಮ್ಮ ಇದ್ದ ಹಾಸ್ಪಿಟಲ್ ಮುಗಿಸ್ಕೊಂಡು ವಾ- ವಾರಕ್ಕೆ ಒಂದ್ ದಿನನೋ ಎರಡು ದಿನನೋ ಅವ್ರಿಗೆ ಬಂದು ಕೆಲ್ಸಕ್ಕೆ ಬರಕತ್ತಾರ. ಇಲ್ಲಿ ಇದ್ದಂತ ಒಬ್ರು ನಮ್ಮ ಡಾಕ್ಟರ್ ಪಾಪ ವಿನಯ್ ಕುಲಕರ್ಣಿ ಅವ್ರು ಒಬ್ರು ಪ್ರಾಮಾಣಿಕವಾಗಿ ಅವ್ರು ತಮ್ಮ ಸೇವೆಯನ್ನ ಕೊಡಾಕತ್ತಾರ. ಅದಕ್ಕೆ ಎಲ್ಲ ಸಮಸ್ಯೆಗಳನ್ನ ನೀಗಿಸ್ಬೇಕು ಇಲ್ಲಿ. ಆಮೇಲೆ ಬಿಲ್ಡಿಂಗ್ ನೀವು ನೋಡಿದಂಗ ಇಲ್ಲಿ ಸ್ಟಾಫ್ ಕ್ವಾರ್ಟರ್ಸ್ ಏನದಾವಲ್ರಿ, ಅವೆಲ್ಲ ಅರವತ್ತು ಎಪ್ಪತ್ತು ವರ್ಷ ಎಲ್ಲ ಬಿದ್ದು ಹೋಗ್ಬಿಟ್ಟಾವ. ಅಂತದ್ರಾಗ ಅವ್ರು ಇರ್ಬೇಕು. ಅವ್ರಿಗೂ ಸು ವ್ಯವಸ್ಥಿತ ಮಾಡಿಕೊಡ್ರಿ. ಆಮ್ಯಾಗ ಕನಿಷ್ಠ ನೂರು ಹಾಸಿಗೆಗಳ ಒಂದು ಆಸ್ಪತ್ರೆ ಕಟ್ರಿ. ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಇದನ್ನ ಉನ್ನತೀಕರಣ ಮಾಡ್ರಿ. ಆಮೇಲೆ ತಜ್ಞ ವೈದ್ಯರ ಕಾಯಂ ನೇಮಕಾತಿ ಮಾಡ್ರಿ ಅಂತ. ಆಮೇಲೆ ಈಗೇನು ಡಿ ಗ್ರೂಪು, ಸಿ ಗ್ರೂಪು ಆ ನೌಕರನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಎಷ್ಟು ಅವಶ್ಯಕತೆ ಐತಿ. ಇಲ್ಲಿ ಮೂರು ಮಂದಿ ಬೇಕಂದ್ರೆ ಒಬ್ರು ಅದಾರ, ನಾಲ್ಕು ಐದು ಮಂದಿ ಬೇಕಾದ ಜಾಗದಾಗ ಇಬ್ರು ಅದಾರ. ಅವ್ ಈ ಎಲ್ಲ ಕೊರತೆಗಳನ್ನ ನೀಗಿಸ್ರಿ ಅಂತೇಳಿ ನಾವು ಸನ್ಮಾನ್ಯ ಸಚಿವರಿಗೆ, ಈಗೇನು ದಿನೇಶ್ ಗುಂಡೂರಾವ್ ಸಾಹೇಬರು ಬಂದಿದ್ರು, ಅವರಿಗೆ ನಾವು ಲೋಕಾಪುರ ಮತ್ತು ಸುತ್ತಮುತ್ತಲಿನ ಹಳ್ಳಿ ಜನತೆ ಪರವಾಗಿ ಮನವಿ ಮಾಡ್ಕೊಂಡಿವಿ. ಅದಕ್ಕೆ ಸಚಿವರು ಪೂರಕವಾಗಿ ಸ್ಪಂದಿಸಿದ್ದಾರೆ. ಈಗಾಗಲೇ ಸಮುದಾಯ ಆರೋಗ್ಯ ಕೇಂದ್ರ ಮಾಡುವಂತ ಒಂದು ಪ್ರಪೋಸಲ್ ಸರ್ಕಾರದ ಮುಂದೆ ಐತಿ, ಅದನ್ನ ಪರಿಗಣಿಸ್ತೀನಿ, ಇಮಿಡಿಯೇಟ್ಲಿ ಅದನ್ನ ಸ್ಯಾಂಕ್ಷನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಇದರ ಜೊತೆಗೆ ಏನಪ್ಪಾ.